ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 9ನೇ ತರಗತಿಯ ಪದ್ಯಭಾಗದಲ್ಲಿರುವಂತಹ ನಿನ್ನ ಮುತ್ತಿನ ಸತ್ತಿಗೆಯನ್ನಿತ್ತು ಸಲಹು ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು, ಕವಿ ಪರಿಚಯವನ್ನು ನೋಡೋಣ ಮಕ್ಕಳ. ಮೊದಲಿಗೆ ಕವಿ ಪರಿಚಯ. ಹೆಸರು ರಾಘವಾಂಕ, ಕಾಲ 1225, ಸ್ಥಳ ಹಂಪಿ, ಕಾವ್ಯ ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚರಿತೆ, ವೀರೇಶ್ವರ ಚರಿತೆ, ಸೋಮನಾಥ ಚರಿತೆ, ಶರಭ ಚಾರಿತ್ರ, ಹರಿಹರ ಮಹತ್ವ. ಇವ್ರಿಗೆ ಸಿಕ್ಕಿರುವಂತಹ ಬಿರುದುಗಳನ್ನು ನೋಡಿ ಮಕ್ಕಳ. ಉಭಯ ಕವಿ, ಕಮಲರವಿ, ಕವಿ ಶರಭ ಭೇರುಂಡ, ಷಟ್ಪದಿ ಬ್ರಹ್ಮ, ಹೀಗೆ ಹಲವಾರು ಬಿರುದುಗಳನ್ನು ರಾಘವಾಂಕರವರು ಪಡ್ಕೊಂಡಿದ್ದಾರೆ ಮಕ್ಕಳ. ನೆಕ್ಸ್ಟು ಮೊದಲನೇ ಮುಖ್ಯ ಪ್ರಶ್ನೆ ನೋಡಿ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಗಾನರಾಣಿಯರು ಅವನೀಶನನ್ನು ನೋಡಲು ಬಂದದ್ದನ್ನು ಕವಿಯು ಯಾವುದಕ್ಕೆ ಹೋಲಿಸಿದ್ದಾರೆ? ಉತ್ತರ ನೋಡಿ, ಗಾನರಾಣಿಯರು ಅವನೀಶನನ್ನು ನೋಡಲು ಬಂದದ್ದನ್ನು ಕವಿಯು ಕಾಳರಾತ್ರಿಯ ಕನ್ಯೆಯರು ಹಗಲನ್ನು ನೋಡುವುದಕ್ಕೆಂದು ಬಂದಂತೆ ಎಂದು ಹೋಲಿಸಿದ್ದಾನೆ. ಪ್ರಶ್ನೆ 2, ಗಾನರಾಣಿಯರಿಗೆ ಹರಿಶ್ಚಂದ್ರನು ಯಾವ ಬಹುಮಾನವನ್ನು ಕೊಟ್ಟನು? ಉತ್ತರ, ಗಾನರಾಣಿಯರಿಗೆ ಹರಿಶ್ಚಂದ್ರನು ಆಭರಣವನ್ನು ಬಹುಮಾನವನ್ನಾಗಿ ಕೊಟ್ಟನು. ಪ್ರಶ್ನೆ 3 ನೋಡಿ, ಗಾನರಾಣಿಯರು ಹರಿಶ್ಚಂದ್ರನನ್ನು ಏನನ್ನು ಕೊಡು ಎಂದು ಕೇಳಿದರು? ಉತ್ತರ, ಗಾನರಾಣಿಯರು ಹರಿಶ್ಚಂದ್ರನನ್ನು ಮುತ್ತಿನ ಸತ್ತಿಗೆಯನ್ನು ಕೊಡು ಎಂದು ಕೇಳಿದರು. ಪ್ರಶ್ನೆ 4 ನೋಡಿ, ಸತ್ತಿಗೆಯು ಯಾವಾಗ ದೈವ ಸ್ವರೂಪ ಎಂದು ಹರಿಶ್ಚಂದ್ರನು ಹೇಳುತ್ತಾನೆ? ಉತ್ತರ, ಸತ್ತಿಗೆಯು ರಾಜಪಟ್ಟ ಕಟ್ಟುವಾಗ ದೈವ ಸ್ವರೂಪ ಎಂದು ಹರಿಶ್ಚಂದ್ರನು ಹೇಳುತ್ತಾನೆ. ಎರಡನೇ ಮುಖ್ಯ ಪ್ರಶ್ನೆಯನ್ನು ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ವಿಶ್ವಾಮಿತ್ರನ ತಪೋಬಲದಿಂದ ಜನಿಸಿದ ಕನ್ಯೆಯರ ರೂಪಲಾವಣ್ಯ ಹೇಗಿತ್ತು ವಿವರಿಸಿ. ಉತ್ತರ, ಕಾಳರಾತ್ರಿಯ ಕನ್ಯೆಯರು ಹಗಲನ್ನು ನೋಡಲು ಬಂದಂತೆ. ದೇವತೆಗಳು ಮತ್ತು ರಾಕ್ಷಸರು ಸಮುದ್ರವನ್ನು ಮಂಥನ ಮಾಡುವ ಸಮಯದಲ್ಲಿ ವಿಷವು ಬಂದು ಆ ವಿಷದಿಂದ ಹೊಗೆ ಸುರಿದು ಕಪ್ಪಾಗಿ ಗಟ್ಟಿಯಾದಂತೆ ಅಲ್ಲಿನ ಜಲದೇವತೆಗಳು ಮನದಲ್ಲಿ ನೊಂದು ಜಲದೇವಿಯರು ಮನುಷ್ಯರಾದಂತೆ ಬ್ರಹ್ಮನು ಮಾಡಿದ ನೀಲಿ ಗೊಂಬೆಗಳಿಗೆ ಜೀವ ಬಂದಂತೆ ಆ ಕನ್ಯೆಯರು ಇದ್ದರು.
ಪ್ರಶ್ನೆ 2 ನೋಡಿ ಮಕ್ಕಳ. ಗಾನರಾಣಿಯರು ಏನೆಂದು ಹರಿಶ್ಚಂದ್ರನನ್ನು ಕೀರ್ತಿಸಿ ಹಾಡಿದರು? ವಿವರಿಸಿ. ಉತ್ತರವನ್ನು ನೋಡಿ. ಗಾನರಾಣಿಯರು ಹರಿಶ್ಚಂದ್ರನನ್ನು ಕುರಿತು ಮಜಬಾಪ, ಅದಟರಾಯ, ಮಜರೇರಾಯ, ರಾಯದಳವುಳಕಾರ, ರಾಯಕಂಟಕ, ರಾಯ ಜಗಜೆಟ್ಟಿ, ರಾಯದಲ್ಲಣ, ರಾಯ ಕೋಳಾಹಳ, ರಾಯ ಭುಜಬಲಭೀಮ, ರಾಯಮರ್ದನ ಎಂದು ಗುಣಗಾನ ಮಾಡುತ್ತಾ ನೀನು ಯಾವಾಗಲೂ ಚಿರಂಜೀವಿಯಾಗಿರು ಎಂದು ಕೀರ್ತಿಸಿ ಹಾಡಿದರು. ಪ್ರಶ್ನೆ 3 ನೋಡಿ. ಹರಿಶ್ಚಂದ್ರನು ಮುತ್ತಿನ ಸತ್ತಿಗೆಯನ್ನು ಏಕೆ ಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದನು? ಉತ್ತರ: ಹರಿಶ್ಚಂದ್ರನು ಗಾನರಾಣಿಯರನ್ನು ಕುರಿತು ರವಿಕುಲದ ಪೀಳಿಗೆಯಲ್ಲಿ ಪಟ್ಟ ಕಟ್ಟುವಾಗ ಸತ್ತಿಗೆ ಇಲ್ಲದಿದ್ದರೆ ಅವರಿಗೆ ಅರಸುತನ ದೊರಕುವುದಿಲ್ಲ. ಯುದ್ಧ ಭೂಮಿಯಲ್ಲಿ ಸತ್ತಿಗೆಯನ್ನು ಕಂಡಾಗ ಶತ್ರುಗಳೂ ಸಹ ಹೆದರಿ ಓಡುವರು. ಆ ಸತ್ತಿಗೆಯ ನೆರಳಿನಲ್ಲಿರುವವರಿಗೆ ವಿಪತ್ತು, ಅಡಚಣೆಗಳು, ಬಡತನ, ಸಮಸ್ಯೆಗಳು, ರೋಗಗಳು, ಸೋಲು, ಅಪಕೀರ್ತಿ ಹಾಗೂ ಭಯವೂ ಸಹ ಆಗುವುದಿಲ್ಲ. ಈ ಎಲ್ಲ ಕಾರಣಗಳಿಂದ ಹರಿಶ್ಚಂದ್ರನು ಮುತ್ತಿನ ಸತ್ತಿಗೆಯನ್ನು ಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದನು. ಮುಂದಿನ ಪ್ರಶ್ನೆಯನ್ನು ನೋಡಿ ಮಕ್ಕಳ. ಪ್ರಶ್ನೆ 4, ಮುತ್ತಿನ ಸತ್ತಿಗೆಯ ವಿಶೇಷತೆ ಕುರಿತು ಹರಿಶ್ಚಂದ್ರನು ಏನು ಹೇಳುತ್ತಾನೆ? ಉತ್ತರ: ಸತ್ತಿಗೆಯನ್ನು ಬೇರೊಬ್ಬರಿಗೆ ಕೊಡುವಂತಿಲ್ಲ. ಅದು ಸತಿ ಇದ್ದ ಹಾಗೆ. ಇದು ತಲೆತಲಾಂತರದಿಂದ ಬಂದಿದೆ. ಹಾಗಾಗಿ ಅದು ತಂದೆ ಇದ್ದ ಹಾಗೆ. ಪಟ್ಟವನ್ನು ಕಟ್ಟುವಾಗ ಆ ಸತ್ತಿಗೆಗೆ ಪೂಜಿಸಲಾಗುತ್ತದೆ. ಅದು ದೇವರಿದ್ದ ಹಾಗೆ. ಸತ್ತಿಗೆಯು ನಮಗೆ ನೆರಳನ್ನು ನೀಡಿ ನಮ್ಮನ್ನು ಕಾಪಾಡುತ್ತದೆ. ಹಾಗಾಗಿ ಅದು ತಾಯಿ ಇದ್ದ ಹಾಗೆ. ಯುದ್ಧ ಭೂಮಿಯಲ್ಲಿ ಸತ್ತಿಗೆಯು ಚತುರಂಗ ಬಲದಂತೆ ಎಂದು ಹರಿಶ್ಚಂದ್ರನು ಮುತ್ತಿನ ಸತ್ತಿಗೆಯ ವಿಶೇಷತೆಯನ್ನು ಹೇಳುತ್ತಾನೆ. ಮುಂದಿನ ಮುಖ್ಯ ಪ್ರಶ್ನೆ ನೋಡಿ ಮಕ್ಕಳ. ಕೊಟ್ಟಿರುವ ಪ್ರಶ್ನೆಗಳಿಗೆ ಸುಮಾರು 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಹರಿಶ್ಚಂದ್ರನು ನೀಡಿದ ಬಹುಮಾನವನ್ನು ತಿರಸ್ಕರಿಸಿ ಗಾನರಾಣಿಯರು ಹೇಳಿದ ಮಾತುಗಳನ್ನು ತಿಳಿಸಿ. ಉತ್ತರ: ಹರಿಶ್ಚಂದ್ರನು ಬೇಟೆಗೆಂದು ಪರಿವಾರದೊಂದಿಗೆ ಅರಣ್ಯಕ್ಕೆ ತೆರಳಿದ್ದಾಗ ತೆರಳಿದಾಗ ಅರಿಯದೆ ವಿಶ್ವಾಮಿತ್ರನ ಆಶ್ರಮ ಪ್ರದೇಶವನ್ನು ತುಳಿಯುತ್ತಾರೆ. ಆಗ ಅವನಿಗೆ ಗುರುವಿನಾಜ್ಞೆ ಮೀರಿ ಬಂದುದರ ಅರಿವಾಗುತ್ತದೆ. ಇದೇ ಸಮಯದಲ್ಲಿ ವಿಶ್ವಾಮಿತ್ರನು ತನ್ನ ತಪೋಬಲದಿಂದ ಗಾನರಾಣಿಯರನ್ನು ಸೃಷ್ಟಿಸಿ ಹರಿಶ್ಚಂದ್ರನನ್ನು ಪರೀಕ್ಷಿಸಲು ಕಳುಹಿಸುತ್ತಾನೆ. ಬೇಟೆಯಾಡಿ ಆಯಾಸಗೊಂಡಿದ್ದ ಹರಿಶ್ಚಂದ್ರನನ್ನು ಗಾನರಾಣಿಯರು ಹಾಡು ನೃತ್ಯಗಳಿಂದ ಸಂತೋಷಪಡಿಸುತ್ತಾರೆ. ಆಗ ಹಾಡು ಮತ್ತು ನೃತ್ಯವನ್ನು ಮೆಚ್ಚಿ ಹರಿಶ್ಚಂದ್ರನು ತನ್ನ ಕೊರಳಿನಲ್ಲಿದ್ದ ಮುತ್ತಿನ ಹಾರವನ್ನು ಕೊಡಲು ಹೋಗುತ್ತಾನೆ. ಆದರೆ ಆ ಗಾನರಾಣಿಯರು ಇದನ್ನು ತಿರಸ್ಕರಿಸಿ, ಬಡತನದಲ್ಲಿ ಆನೆಯು ದೊರೆತ ಫಲವೇನು? ನೀರು ಬೇಡವಾದವನಿಗೆ ತುಪ್ಪ ಕೊಟ್ಟರೇನು ಫಲ? ರೋಗ ರುಜಿನಗಳಿಂದ ಬಳಲುತ್ತಿರುವವನಿಗೆ ರಂಭೆ ದೊರಕಿದರೆ ಏನು ಫಲ? ಸಾಯುವ ಸಮಯದಲ್ಲಿ ರಾಜ್ಯ ದೊರಕಿದರೆ ಏನು ಫಲ? ಕಡಲಿನಲ್ಲಿರುವವನಿಗೆ ತೆಪ್ಪದ ಅವಶ್ಯಕತೆ ಇರುವ ಹಾಗೆ, ರೋಗಿಗೆ ಅಮೃತದ ಅವಶ್ಯಕತೆ ಇರುವ ಹಾಗೆ, ಬಿರುಬಿಸಿಲಿನಲ್ಲಿ ನೃತ್ಯ ಮಾಡಿ ಬೆಂಡಾಗಿರುವ ನಮಗೆ ಇಂತಹ ಆಭರಣಗಳು ಬೇಡ, ನಿನ್ನಲ್ಲಿರುವ ಮುತ್ತಿನ ಸತ್ತಿಗೆಯನ್ನು ಕೊಡು ಎಂದು ಕೇಳುವರು. ಪ್ರಶ್ನೆ 2 ನೋಡಿ ಮಕ್ಕಳ. ಹರಿಶ್ಚಂದ್ರ ಮತ್ತು ಗಾನರಾಣಿಯರ ನಡುವೆ ನಡೆದ ಸಂವಾದವನ್ನು ಸಂಗ್ರಹಿಸಿ ಬರೆಯಿರಿ. ಉತ್ತರ: ಹರಿಶ್ಚಂದ್ರನ ಬಳಿ ಬಂದ ಗಾನರಾಣಿಯರು ಹಾಡಿ ನೃತ್ಯವನ್ನು ಮಾಡಿ ಅವನ ಮನಸ್ಸನ್ನು ಸಂತೋಷಪಡಿಸುತ್ತಾರೆ. ಆಗ ಹರಿಶ್ಚಂದ್ರನು ಗಾನರಾಣಿಯರಿಗೆ ತನ್ನ ಆಭರಣಗಳನ್ನು ನೀಡಲು ಮುಂದಾದನು. ಆಗ ಗಾನರಾಣಿಯರು ಆಭರಣಗಳನ್ನು ತಿರಸ್ಕರಿಸಿ, ಬಡವನಿಗೆ ಆನೆ ಕೊಟ್ಟರೆ ಏನು ಫಲ? ನೀರು ಕೇಳಿದವರಿಗೆ ತುಪ್ಪ ಕೊಟ್ಟರೆ ಏನು ಫಲ? ರೋಗದಿಂದ ಬಳಲುತ್ತಿರುವವನಿಗೆ ರಂಭೆ ದೊರಕಿದರೆ ಏನು ಫಲ? ಸಾಯುವ ಸಮಯದಲ್ಲಿ ರಾಜ್ಯ ದೊರಕಿದರೆ ಏನು ಫಲ? ಕಡಲಿನಲ್ಲಿರುವವರಿಗೆ ತೆಪ್ಪದ ಅವಶ್ಯಕತೆ ಇರುವ ಹಾಗೆ ಬಿರುಬಿಸಿಲಿನಲ್ಲಿ ನೃತ್ಯ ಮಾಡಿ ಬೆಂಡಾಗಿರುವ ನಮಗೆ ಇಂತಹ ಆಭರಣಗಳು ಬೇಡ, ನಿನ್ನಲ್ಲಿರುವ ಮುತ್ತಿನ ಸತ್ತಿಗೆಯನ್ನು ಕೊಡು ಎಂದು ಕೇಳುವರು. ಆಗ ಹರಿಶ್ಚಂದ್ರನು ಸೂರ್ಯವಂಶದ ಪರಂಪರೆಯ ರಾಜರಿಗೆ ಪಟ್ಟವನ್ನು ಕಟ್ಟುವ ಸಮಯದಲ್ಲಿ ಈ ರಾಜರಿಗೆ ಸತ್ತಿಗೆಯು ಇಲ್ಲದಿದ್ದರೆ ರಾಜತನವು ದೊರೆಯುವುದಿಲ್ಲ.
ಪ್ರೀತಿಯಿಂದ ಎಲ್ಲವನ್ನೂ ಕೊಡಬಹುದು, ಆದರೆ ತಂದೆ, ತಾಯಿ, ಸತಿ, ದೇವರನ್ನು ಕೊಡಲು ಸಾಧ್ಯವಿಲ್ಲ. ಸತ್ತಿಗೆಯು ಯುದ್ಧ ಭೂಮಿಯಲ್ಲಿ ಚತುರಂಗ ಬಲದಂತೆ ಎಂದು ಹೇಳುತ್ತಾನೆ. ಆಗ ಗಾನರಾಣಿಯರು, ಮಹಾರಾಜ, ನೀನು ಈಗ ಹೇಳಿದಂತೆ ಇವರ್ಯಾರನ್ನೂ ಕೊಡಬೇಡ. ನಿನ್ನ ಬಳಿ ಇರುವ ಮುತ್ತಿನ ಸತ್ತಿಗೆಯನ್ನು ಕೊಡು. ಸತ್ತಿಗೆಯ ಮೇಲೆ ನಿನಗೇಕೆ ಇಷ್ಟೊಂದು ಮೋಹ ಎಂದು ಕೇಳುತ್ತಾರೆ. ಆಗ ಹರಿಶ್ಚಂದ್ರನು ಸತ್ತಿಗೆಯನ್ನು ಕುರಿತು, ಯುದ್ಧ ಭೂಮಿಯಲ್ಲಿ ಸತ್ತಿಗೆಯನ್ನು ಕಂಡಾಗ ಶತ್ರುಗಳೂ ಸಹ ಹೆದರಿ ಓಡುವರು. ಈ ಸತ್ತಿಗೆಯ ನೆರಳಿನಲ್ಲಿರುವವರಿಗೆ ವಿಪತ್ತು, ಅಡಚಣೆಗಳು, ಬಡತನ, ಸಮಸ್ಯೆಗಳು, ರೋಗಗಳು, ಸೋಲು, ಅಪಕೀರ್ತಿ ಹಾಗೂ ಭಯವೂ ಸಹ ಆಗುವುದಿಲ್ಲ. ಈ ಎಲ್ಲ ಕಾರಣಗಳಿಂದ ಮುತ್ತಿನ ಸತ್ತಿಗೆಯನ್ನು ಕೊಡಲು ಸಾಧ್ಯವಿಲ್ಲ ಎಂದು ಗಾನರಾಣಿಯರಿಗೆ ಹೇಳಿದನು. ಮುಂದಿನ ಮುಖ್ಯ ಪ್ರಶ್ನೆ ನೋಡಿ ಮಕ್ಕಳ, ನೆಕ್ಸ್ಟ್ ಹೆಡ್ಡಿಂಗು, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಸಂದರ್ಭ 1, ಸಂದ ಕಾರಿರುಳು ಕನ್ಯೆಯರು ಹಗಲಂ ನೋಡಲೆಂದು ಬಂದರೋ. ಆಯ್ಕೆ: ಈ ವಾಕ್ಯವನ್ನು ರಾಘವಾಂಕನು ರಚಿಸಿರುವ ಹರಿಶ್ಚಂದ್ರ ಕಾವ್ಯದಿಂದ ಆಯ್ಕೆ ಮಾಡಲಾದ ನಿನ್ನ ಮುತ್ತಿನ ಸತ್ತಿಗೆಯನ್ನಿತ್ತು ಸಲಹು ಎಂಬ ಪದ್ಯಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡಿ. ಗಾನರಾಣಿಯರು ಹರಿಶ್ಚಂದ್ರನ ಬಳಿ ಸತ್ತಿಗೆಯನ್ನು ಪಡೆಯಲು ಬಂದಾಗ ಗಾನರಾಣಿಯರು ಕಾಳರಾತ್ರಿಯ ಕನ್ಯೆಯರು ಹಗಲನ್ನು ನೋಡಲು ಬಂದಂತೆ ಕಾಣಿಸುತ್ತಿದ್ದರು ಎಂದು ಹೇಳುವ ಸಂದರ್ಭದಲ್ಲಿ ಈ ವಾಕ್ಯವು ಮೂಡಿಬಂದಿದೆ. ಸ್ವಾರಸ್ಯವನ್ನು ನೋಡಿ. ಗಾನರಾಣಿಯರನ್ನು ಕಾಳರಾತ್ರಿಗೂ ಹರಿಶ್ಚಂದ್ರನನ್ನು ಹಗಲಿಗೆ ಹೋಲಿಸಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಸಂದರ್ಭ 2, ಬಡತನದ ಹೊತ್ತಾನೆ ದೊರಕಿ ಫಲವೇನು? ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭವನ್ನು ನೋಡಿ. ಗಾನರಾಣಿಯರು ಹರಿಶ್ಚಂದ್ರನ ಬಳಿಗೆ ಬಂದು ಹಾಡು ನೃತ್ಯಗಳಿಂದ ಸಂತೋಷಪಡಿಸುತ್ತಾರೆ. ಆಗ ಹರಿಶ್ಚಂದ್ರನು ಅವರ ಹಾಡು ಮತ್ತು ನೃತ್ಯವನ್ನು ಮೆಚ್ಚಿ ತನ್ನ ಕೊರಳಿನಲ್ಲಿದ್ದ ಮುತ್ತಿನ ಹಾರವನ್ನು ಬಹುಮಾನವಾಗಿ ನೀಡಲು ಹೋದಾಗ ಗಾನರಾಣಿಯರು ಇದನ್ನು ತಿರಸ್ಕರಿಸಿ ಬಡತನದಲ್ಲಿರುವವರಿಗೆ ಆನೆಯನ್ನು ಕೊಟ್ಟರೆ ಫಲವೇನು ಎಂದು ಹೇಳುತ್ತಾರೆ. ಸ್ವಾರಸ್ಯ: ಬಡತನದಲ್ಲಿರುವವರಿಗೆ ಆನೆಯನ್ನು ಕೊಟ್ಟರೆ ಪ್ರಯೋಜನವಿಲ್ಲ ಎಂದು ಹೇಳಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಸಂದರ್ಭ 3 ನೋಡಿ ಮಕ್ಕಳ.
ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ. ಸಂದರ್ಭ: ಗಾನರಾಣಿಯರು ಹರಿಶ್ಚಂದ್ರನ ಬಳಿಗೆ ಬಂದು ಹಾಡಿ ನೃತ್ಯವನ್ನು ಮಾಡಿ ಸಂತೋಷಪಡಿಸಿದಾಗ ಹರಿಶ್ಚಂದ್ರನು ತನ್ನ ಆಭರಣಗಳನ್ನು ಬಹುಮಾನವಾಗಿ ನೀಡಿದಾಗ ಅವರು ಅದನ್ನು ತಿರಸ್ಕರಿಸಿ ಬಿರು ಬಿಸಿಲಿನಲ್ಲಿ ನೃತ್ಯ ಮಾಡಿ ಬೆಂಡಾಗಿರುವ ನಮಗೆ ಇಂತಹ ಆಭರಣಗಳು ಬೇಡ, ಅದಕ್ಕೆ ಬದಲಾಗಿ ನಿನ್ನ ಮುತ್ತಿನ ಸತ್ತಿಗೆಯನ್ನು ನೀಡಿ ಎಂದು ಕೇಳುತ್ತಾ ಈ ಮೇಲಿನ ಮಾತನ್ನು ಹೇಳಿದರು. ಸ್ವಾರಸ್ಯವನ್ನು ನೋಡಿ ಮಕ್ಕಳ. ಮುತ್ತಿನ ಸತ್ತಿಗೆಯನ್ನು ನೀಡಬೇಕೆಂದು ಗಾನರಾಣಿಯರು ಕೇಳಿಕೊಳ್ಳುತ್ತಿರುವುದು ಇಲ್ಲಿನ ಸ್ವಾರಸ್ಯವಾಗಿದೆ. ಸಂದರ್ಭ 4. ಅನುನಯದೊಳೆಲ್ಲವಂ ಕೊಡಬಹುದು ಬಿಡಬಹುದು. ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭ: ಗಾನರಾಣಿಯರು ನೃತ್ಯವನ್ನು ಮಾಡಿದ ನಂತರ ಹರಿಶ್ಚಂದ್ರನು ತನ್ನ ಆಭರಣಗಳನ್ನು ಕೊಡಲು ಮುಂದಾದಾಗ ಗಾನರಾಣಿಯರು ಅದನ್ನು ತಿರಸ್ಕರಿಸಿ ಸತ್ತಿಗೆಯನ್ನು ನೀಡಿ ಎಂದು ಕೇಳುತ್ತಾರೆ. ಆಗ ಹರಿಶ್ಚಂದ್ರನು ಪ್ರೀತಿಯಿಂದ ಎಲ್ಲವನ್ನೂ ಕೊಡಬಹುದು ಅಥವಾ ಬಿಡಬಹುದು, ಆದರೆ ತನ್ನನ್ನು ನೆಚ್ಚಿ ನಂಬಿದ ಪರಿವಾರವನ್ನು, ದೇವರನ್ನು ಬಿಡಲು ಸಾಧ್ಯವಿಲ್ಲ ಎಂದು ಹೇಳುವಾಗ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಹರಿಶ್ಚಂದ್ರನು ಸತ್ತಿಗೆಯ ಮೇಲೆ ಇಟ್ಟಿರುವ ಗೌರವ ಹಾಗೂ ಸತ್ತಿಗೆಯನ್ನು ಕಾಪಾಡಿಕೊಂಡು ಬರುತ್ತೇನೆಂಬ ಜವಾಬ್ದಾರಿಯು ಇಲ್ಲಿ ಸ್ವಾರಸ್ಯಕರವಾಗಿದೆ. ಮಕ್ಕಳ, ಇಲ್ಲಿಗೆ ನಿನ್ನ ಮುತ್ತಿನ ಸತ್ತಿಗೆಯನ್ನಿತ್ತು ಸಲಹು ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು, ಕವಿ ಪರಿಚಯ, ಸಂದರ್ಭ ಸಹಿತ ಸ್ವಾರಸ್ಯನ ವಿವರಿಸಿ ಎಲ್ಲವೂ ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.